ನಮಸ್ಕಾರ ವಿ I Ps, ನಾನು ನಿಮ್ಮ ಬಿಂದು ಹೊನ್ನಾಳಿ. ಈ ಹಿಂದೆ ಸರಿಗಮಪಗೆ ಯಾವ ತರ ಪ್ರಿಪೇರ್ ಆಗಬೇಕು ಮತ್ತೆ ಅಲ್ಲಿ ಯಾವ ತರದ ಹಾಡುಗಳನ್ನ ಕೇಳ್ತಾರೆ ಅನ್ನೋದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀನಿ. ನೀವು ಆ ವಿಡಿಯೋನ ನೋಡಿ ಒಂದಿಷ್ಟು ಪ್ರಶ್ನೆಗಳನ್ನ ಅಲ್ಲಿ ಹಾಕಿದ್ರಿ ಕಮೆಂಟ್ ಬಾಕ್ಸ್ ಅಲ್ಲಿ. ಸೊ ಆ ಎಲ್ಲಾ ಪ್ರಶ್ನೆಗಳಿಗೆ ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಆಮೇಲೂ ಕೂಡ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅದನ್ನ ಬಿಟ್ಟು ಫುಲ್ ವಿಡಿಯೋ ನೋಡದೆ ಮತ್ತೆ ಮತ್ತೆ ಅದೇ ರಿಪೀಟ್ ರಿಪೀಟ್ ಪ್ರಶ್ನೆಗಳನ್ನ ಕೇಳಿದ್ರೆ ಉತ್ತರ ಕೊಡೋಕ್ಕಾಗಲ್ಲ. ಸೊ ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ. ನಮ್ಮ ಮೊದಲನೇ ಪ್ರಶ್ನೆ ಏನಂದ್ರೆ, ಯಾವ್ಯಾವ ಜಿಲ್ಲೆಯಲ್ಲಿ ಆಡಿಷನ್ ನಡೀತಿದೆ ಅನ್ನೋದು. ನಾನು ಆಲ್ರೆಡಿ ವಿಡಿಯೋದಲ್ಲಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ, ಸೊ ಮತ್ತೆ ಕೂಡ ಕೊಡ್ತಾ ಇದ್ದೀನಿ. ಇಲ್ಲಿದೆ ನೋಡಿ, ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಡೇಟ್ಗೆ ಆಡಿಷನ್ ನಡೆಯುತ್ತೆ ಅನ್ನೋದ್ರ ಮಾಹಿತಿ ಇಲ್ಲಿದೆ, ನೀಟಾಗಿ ನೋಡ್ಕೊಳ್ಳಿ. ಹಾ, ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇದ್ರ ಬಗ್ಗೆ ನಾನು ಮಾಹಿತಿನ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ನೋಡ್ಕೊಬಹುದು. ಆಮೇಲೆ ಯಾವ ಪ್ಲೇಸ್ ಅಂತ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ನೀವು Zee ಕನ್ನಡ ಪೇಜ್ ನ ಫಾಲೋ ಮಾಡ್ಬೇಕು. ಇನ್ಸ್ಟಾಗ್ರಾಮ್ ಅಲ್ಲಿ ಅಥವಾ ಫೇಸ್ಬುಕ್ ಅಲ್ಲಿ Zee ಕನ್ನಡ ಪೇಜ್ ನ ಫಾಲೋ ಮಾಡಿ. ಅದರಲ್ಲಿ ಅವ್ರು ನಿಮ್ಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ, ಮತ್ತೆ ಟಿವಿಲೂ ಕೂಡ ನಿಮ್ಗೆ ತೋರಿಸ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ನೀವು ಫಾಲೋ ಮಾಡ್ಬೇಕಾಗುತ್ತೆ. ಯೂಶುವಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸ್ಕೂಲ್ ಅಥವಾ ಕಾಲೇಜಲ್ಲಿ ಅವರು ಆಡಿಷನ್ ಇಟ್ಕೊಂಡಿರ್ತಾರೆ. ಸೊ ಇದ್ರ ಮೂಲಕ ನೀವು ಅದನ್ನ ತಿಳ್ಕೊಬಹುದು. ನಮ್ಮ ನೆಕ್ಸ್ಟ್ ಕ್ವೆಶನ್, ಆಡಿಷನ್ಗೆ ಹೋಗಿ ಹಾಡುವಾಗ ಅಲ್ಲಿ ಮ್ಯೂಸಿಕ್ ಇರತ್ತಾ ಅಥವಾ ಮ್ಯೂಸಿಕ್ ಇಲ್ಲದೆ ಹಾಡ್ಬೇಕಾ, ಮತ್ತೆ ಲಿರಿಕ್ಸ್ ನೋಡ್ಕೊಂಡು ಹಾಡ್ಬೋದಾ ಅಂತ ಇದೆ. ನೋಡಿ, ನೀವು ಎಲ್ಲೇ ಆಡಿಷನ್ಗೆ ಹೋಗಿ ಅಲ್ಲಿ ಯಾವುದೇ ರೀತಿ ಕರೋಕೆ ಇರಲ್ಲ ಅಥವಾ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರಲ್ಲ. ಜಸ್ಟ್ ಒಂದು ಮೈಕ್ ಕೊಡ್ತಾರೆ, ನೀವು ಏನ್ ಕಲ್ತಿರ್ತೀರಾ ಆ ಸಾಂಗ್ನ ಮೈಕಲ್ಲಿ ಹಾಡ್ಬೇಕಷ್ಟೇ, ಯಾವುದೇ ಬಿ ಬಿ ಜಿ ಎಂ ಇರಲ್ಲ. ಆಮೇಲೆ ನೋಡ್ಕೊಂಡು ಹಾಡ್ಬೇಕಾ, ಇದೊಂಥರ ತುಂಬಾ ಚೈಲ್ಡಿಶ್ ಅನ್ಸುತ್ತೆ. ಏನಂದ್ರೆ ನಾವಲ್ಲಿ ಹೋಗಿರೋದೇ ನಮ್ಮ ಪ್ರತಿಭೆನ ಅಲ್ಲಿ ಅವ್ರ ಮುಂದೆ ತೋರಿಸ್ಕೊಳ್ಳೋಕೆ. ಹೀಗಿರುವಾಗ ನಾವು ನೋಡ್ಕೊಂಡು ಹಾಡಿದ್ರೆ ತುಂಬಾ ಒಂದ್ ರೀತಿ ಏನು ಅಭಾಸ ಅನ್ಸುತ್ತೆ, ಅಷ್ಟು ಚೆನ್ನಾಗ್ ಅನ್ಸಲ್ಲ. ಹಾಗಾಗಿ ನೋಡ್ಕೊಂಡು ಹಾಡಕ್ ಹೋಗ್ಬೇಡಿ. ಅಂಡ್ ಯೂಶುವಲಿ ನೋಡ್ಕೊಂಡು ಹಾಡಕ್ ಅವಕಾಶ ಇರಲ್ಲ. ಅವ್ರು ನಿಮಗೆ ಸ್ಟಾರ್ಟಿಂಗ್ ನೀವು ಹೋದಾಗ ಸಪೋಸ್ ನೋಡ್ಕೊಂಡು ಹಾಡಕ್ ಶುರು ಮಾಡಿದ್ರೆ ಅವರೇ ಹೇಳ್ತಾರೆ ನೋಡ್ಕೊಳ್ಳಂಗೆ ಹಾಡಕ್ ಟ್ರೈ ಮಾಡಿ ಅಂತಾರೆ. ಹಾಗಾಗಿ ಲಿರಿಕ್ಸ್ ನ ನೀಟಾಗಿ ಕಲ್ತು ಬಿಟ್ ಕಲ್ತ್ಬಿಟ್ಟು ಹೋಗಿ. ಇದೇ ಸಾಂಗ್ ನ ಹಾಡ್ಬೇಕಂತ ಇಲ್ಲ, ನಾನು ಮೊದ್ಲೇನೆ ಹೇಳಿದೀನಿ ಯಾವ ತರ ಸಾಂಗ್ ಸೆಲೆಕ್ಟ್ ಮಾಡ್ಕೊಬೇಕಂತಾನು ಹೇಳಿದೀನಿ ಹಳೆ ವಿಡಿಯೋದಲ್ಲಿ. ಆ ಅದ್ರ ಲಿಂಕ್ ಕೂಡ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀನಿ, ಬೇಕಿದ್ರೆ ನೋಡಿ. ಕನ್ನಡ ಸಾಂಗ್ನೇ ಹಾಡ್ಬೇಕಾ, ಮೂವಿ ಸಾಂಗ್ಸ್ನೇ ಹಾಡ್ಬೇಕಾ ಅಂತಾನೆ ಏನಿಲ್ಲ. ನಿಮ್ಮ ಒಂದು ವಾಯ್ಸ್ ಟೋನ್ಗೆ ಯಾವ ಸಾಂಗ್ ಸೂಟ್ ಆಗುತ್ತೆ ಅದನ್ನ ನೀವು ಹಾಡ್ಬೋದು. I hope ನಿಮ್ಗೆ ಕ್ಲಿಯರ್ ಆಯ್ತು ಅನ್ಕೋತೀನಿ. ನೆಕ್ಸ್ಟ್ ಆಡಿಷನ್ ವಾಟ್ಸಪ್ ನಂಬರ್ಗೆ ಏನೇನು ಸೆಂಡ್ ಮಾಡಬೇಕು ಅಂತ ಕೇಳಿದ್ದೀರಾ. ಆ ನಂಬರ್ಗೆ ಏನೇನು ಕಳಿಸ್ಬೇಕು, ಏನು ಕಳಿಸೋ ಅಗತ್ಯ ಇಲ್ಲ, ನೀವೇನು ಡಾಕ್ಯುಮೆಂಟ್ ಕಳಿಸೋ ಅಗತ್ಯ ಇಲ್ಲ. ಜಸ್ಟ್ ನೀವು ಆಡಿಷನ್ ಎಲ್ಲಿ ಕಾಲ್ ಮಾಡಿರ್ತಾರೆ ಅಲ್ಲಿ ಹೋಗ್ಬಿಟ್ಟು ಆಡಿಷನ್ ಕೊಡಿ ಅಷ್ಟೇ. ನೆಕ್ಸ್ಟ್ ಒಂದ್ ಡಿಸ್ಟಿಕ್ ಅಲ್ಲಿ ಆಡಿಷನ್ ಕೊಟ್ಟು ಮತ್ತೊಮ್ಮೆ ಇನ್ನೊಂದು ಡಿಸ್ಟಿಕ್ ಅಲ್ಲಿ ಆಡಿಷನ್ ಕೊಡಬಹುದಾ? ಅಂದ್ರೆ ಒಂದ್ ಡಿಸ್ಟಿಕ್ ಅಲ್ಲಿ ಆಡಿಷನ್ ಕೊಟ್ಟು ಬೇರೆ ಡಿಸ್ಟಿಕ್ ಅಲ್ಲೂ ಕೊಡ್ಬೋದಾ ಅಂತ ಕೇಳ್ತಿದ್ದೀರಾ. ಓಕೆ, ಕೊಡ್ಬೋದು. ನೀವು ಇಲ್ಲಿ ನಿಮ್ ಡಿಸ್ಟಿಕ್ ಅಲ್ಲಿ ಕೊಟ್ಟಿರ್ತಾರೆ, ನಿಮ್ಗೇನೋ ಏನು ಸ್ಯಾಟಿಸ್ಫೈ ಅನ್ಸಿಲ್ಲ, ನಾನು ಇನ್ನೂ ಏನು ಹಾಡಬಹುದಿತ್ತು ಅಂತ ನಿಮ್ಗೆ ಅನಿಸ್ತಿದೆ ಅಂದ್ರೆ ಬೇರೆ ನೆಕ್ಸ್ಟ್ ನಿಮ್ ಯಾವ ಜಿಲ್ಲೆ ಇದೆ ಅಲ್ಲೂ ಕೂಡ ಕೊಡ್ಬೋದು. ನೆಕ್ಸ್ಟ್ ನಮ್ಮ ಕ್ವೆಶನ್ ಏನಂದ್ರೆ, ಆಡಿಷನ್ಗೆ ಫೀ ಇರತ್ತಾ ಅಂತ ಕೇಳಿದ್ದೀರಾ. ಸೊ ನೋಡಿ, ಈ ಆಡಿಷನ್ಗೆ ಯಾವುದೇ ರೀತಿ ಫೀ ಇರಲ್ಲ, ಯಾವುದೇ ರೀತಿ ಒಂದ್ ರೂಪಾಯಿನೂ ಕೂಡ ಇವರು ನಿಮ್ಮ ಹತ್ರ ಕಟ್ಟಿಸ್ಕೊಳ್ಳಲ್ಲ. ಜಸ್ಟ್ ನಿಮ್ಮ ಟ್ಯಾಲೆಂಟ್ನ ಅಷ್ಟೇ ನೋಡ್ತಾರೆ ಅವರು. ಹಾಗಾಗಿ ಎಲ್ಲೂ ಕೂಡ ಆಡಿಷನ್ಗೆ ಫೀ ಇರೋದಿಲ್ಲ. ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ, ಫಾಸ್ಟ್ ಬೀಟ್ ಸಾಂಗ್ಸ್ ಅಂದ್ರೆ ಯಾವುದು ಅಂತ ಕೇಳಿದ್ದೀರಾ. ಫಾಸ್ಟ್ ಬೀಟ್ ಅಂದ್ರೆ ಯೂಶುವಲಿ ಒಂದು item songs almost fast beat ಅಲ್ಲೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಯಾವ್ದು ಶರಣ್ ಸರ್ದು ಇದೆಯಲ್ಲ, ಗಿಚ್ ಏ ಹುಡುಗಿ ಯಾಕೆ ಹಿಂಗ್ ಆಡ್ತಿ ಯಾಕಿಷ್ಟು ಮಳ್ಳ ಮಾಡ್ತಿ ಸಾಂಗು, ಗಾಳಿ ಗಾಳಿ ಸುಂಟರ ಗಾಳಿ ಸಾಂಗ್ ಆಗಿರ್ಬೋದು, ಕಮ ಕಮ ಕಮಲಾಕ್ಷಿ ಮಿನ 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 ಮೀನಾಕ್ಷಿ ಪಟ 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 ಪಂಚರಂಗಿ ಸಾಂಗ್ ಆಗಿರ್ಬೋದು. ಆಲ್ಮೋಸ್ಟ್ ನಮ್ ಡಿ ಬಾಸ್ ಸಾಂಗ್ಸ್ ಎಲ್ಲ ಫಾಸ್ಟ್ ಬೀಟ್ ಅಲ್ಲೇ ಇದೆ. ಹಿತಲಕ್ಕ ಕರಿಬೇಡ ಮಾವ ಸಾಂಗ್ ಆಗಿರ್ಬೋದು, ಅಥವಾ ಚುಟು ಚುಟು ಅನ್ನತೈತಿ, ಈ ತರ ಎಲ್ಲ ಸಾಂಗ್ಸ್ ಫಾಸ್ಟ್ ಬೀಟ್ ಸಾಂಗ್ಸ್ ಅಂತ ಹೇಳಿ ಕರಿತೀವಿ. ಆ ತರ ನಿಮ್ ವಾಯ್ಸ್ಗೆ ಸೂಟ್ ಆಗುತ್ತೆ ಅಂದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಪ್ರಶ್ನೆ ನಿಮ್ದು, ಇಲ್ಲಿ ಆಡಿಷನ್ ಅಲ್ಲಿ ಸೆಲೆಕ್ಟ್ ಆದ್ರೆ ನೆಕ್ಸ್ಟ್ ಎಷ್ಟು ರೌಂಡ್ ಇರುತ್ತೆ ಮತ್ತೆ ಅಲ್ಲಿ ಯಾರು ಜಡ್ಜ್ ಆಗಿ ಬಂದಿರ್ತಾರೆ ಅನ್ನೋದು. ನೋಡಿ, ಇವಾಗ ನೀವು ಇಲ್ಲಿ ಸೆಲೆಕ್ಟ್ ಆದ್ರಿ ಅಂದ್ರೆ ನೆಕ್ಸ್ಟ್ ಎಷ್ಟು ರೌಂಡ್ ಇರುತ್ತೆ, ಅಲ್ಲಿ ಯಾವ ಹಾಡುಗಳನ್ನ ಹಾಡ್ಬೇಕು, ಏನ್ ಮಾಡ್ಬೇಕು, ಯಾವಾಗ ನೀವು ಆಡಿಷನ್ಗೆ ಬರ್ಬೇಕು, ಪ್ರತಿಯೊಂದನ್ನು ಅವರೇ ನಿಮ್ಗೆ ಹೇಳ್ತಾರೆ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಜಸ್ಟ್ ಇಲ್ಲಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗೋದ್ರ ಬಗ್ಗೆ ನೋಡಿ. ಯೂಶುವಲಿ ಸರಿಗಮಪ ಕಂಟೆಸ್ಟೆಂಟ್ಸ್ ಅಲ್ಲಿ ಜಡ್ಜ್ ಆಗಿ ಬಂದಿರ್ತಾರೆ. ಹಾಗಾಗಿ ಏನದ್ರ ಬಗ್ಗೆ ವರಿ ಮಾಡ್ಕೋಬೇಡಿ. ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ, ಸಂಗೀತ ಕಲ್ತಿರೋರೇ ಹೋಗ್ಬೇಕಾ ಅಂತ ಕೇಳಿದ್ರೆ, ಇನ್ನು ಕೆಲವೊಬ್ರು ನಂಗೆ ಆಡೋಕ್ ಬರಲ್ಲ ಅಕ್ಕ, ನಾನು ಹೋಗ್ಬೋದಾ ಅಂತ ಕೇಳ್ತಿದ್ದೀರಾ. ನೋಡಿ, ಈ ಆಡಿಷನ್ಗೆ ಸಂಗೀತ ಕಲ್ತಿರೋರೇ ಹೋಗ್ಬೇಕಂತ ಏನಿಲ್ಲ. ಸಂಗೀತದ ಗಂಧ ಗಾಳಿ ಗೊತ್ತಿಲ್ಲದೆ ಇರೋರು ಸಹ ಹೋಗ್ಬೋದು. ಆದ್ರೆ ಒಂದೇನೋ ಧ್ವನಿ ಇರ್ಬೇಕು, ಹಾಡೋಕ್ ಬರ್ಬೇಕಷ್ಟೇ. ಸಂಗೀತ ಶಾಸ್ತ್ರೀಯ ಸಂಗೀತ ಕಲ್ತಿರ್ಲೇಬೇಕಂತ ಏನಿಲ್ಲ. ಆಲ್ಮೋಸ್ಟ್ ಆಡಿಷನ್ ಬರೋರಲ್ಲಿ ಮುಕ್ಕಾಲ್ ಭಾಗ ಜನ ಸಂಗೀತ ಗೊತ್ತಿಲ್ಲದೆ ಇರೋರು ಇರ್ತಾರೆ. ನನ್ನಂತವ್ರು, ನಮ್ಮ ಹನುಮಂತ ಅವ್ರು ಗೊತ್ತಲ್ವಾ, ಹನುಮಂತ ಸಿಂಗರು, ಅವರು ಕೂಡ ಏನ್ ಸಂಗೀತ ಕಲ್ತಿಲ್ಲ ಅವರು, ಬಟ್ ಅವ್ರಿಗೂ ಒಂದು ಧ್ವನಿ ಚೆನ್ನಾಗಿತ್ತು, ಹಾಗಾಗಿ ಅವ್ರು ಸೆಲೆಕ್ಟ್ ಆದ್ರು. ಸಂಗೀತ ಕಲ್ತಿರೋರು ಹೋಗ್ಬೇಕಂತ ಏನಿಲ್ಲ. ಸಂಗೀತ ಗೊತ್ತಿಲ್ಲ ಆದ್ರೂ ನಾನು ಹಾಡ್ತೀನಿ ಅನ್ನೋರು ಕೂಡ ಹೋಗ್ಬೋದು. ಅಂದ್ರೆ ನಮ್ ತರ ಬಾತ್ರೂಮ್ ಸಿಂಗರ್ಸ್ ಏನಿರ್ತೀರ ನೀವೆಲ್ಲ ಹೋಗ್ಬೋದು, ಹೋಗಿ ಆಡಿಷನ್ ಕೊಡಿ. ನೆಕ್ಸ್ಟ್ ಆಡಿಷನ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಅಂತ ಕೇಳಿದಿರಾ. ಯೂಶುವಲಿ ಎಂಟು ಅಥವಾ ಒಂಬತ್ತು ಗಂಟೆಗೆ ಆಡಿಷನ್ ಶುರು ಮಾಡ್ತಾರೆ ಮಾರ್ನಿಂಗು, ಆಮೇಲೆ ಸಂಜೆವರೆಗೂ ಇರುತ್ತೆ. ಅಂದ್ರೆ ಅದು ಅಲ್ಲಿನ ಕ್ರೌಡ್ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾ ಕ್ರೌಡ್ ಇತ್ತು ಅಂದ್ರೆ ಕಂಪ್ಲೀಟ್ ಅವ್ರಿಗೆ ಆಡಿಷನ್ ಮುಗಿಸೋವರೆಗೂ ಅವರು ಇರ್ತಾರೆ. ಹಾಗಾಗಿ ತುಂಬಾ ಕ್ರೌಡ್ ಇರುತ್ತೆ ಯೂಶುವಲಿ ಸರಿಗಮಪ ಆಡಿಷನ್ಗೆ. ನೀವು ಮಾರ್ನಿಂಗ್ ಸ್ವಲ್ಪ ಬೇಗ ಹೋಗೋದು ಬೆಟರ್. ಒಂದು ಏಳು ಗಂಟೆಗೆ ಅಲ್ಲಿ ಇರುವಾಗ ಹೋಗಿ, ಏನಕ್ಕಂದ್ರೆ ತುಂಬಾ ಜನ ಇರ್ತಾರೆ, ಕ್ಯೂ ತುಂಬಾ ಉದ್ದುದ್ದೇ ಇರುತ್ತೆ. ಹಾಗಾಗಿ ಮಾರ್ನಿಂಗ್ ಸ್ವಲ್ಪ ಬೇಗ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ನೇಮ್ ಅನ್ನ ಬರ್ಸ್ಬಿಡಿ. ನೇಮ್ ಬರ್ಸಿದ್ರೆ ಒಂದು ನಂಬರ್ ಕೊಡ್ತಾರೆ, ಆ ನಂಬರ್ನ ಕೂಗಿದಾಗ ನಾವು ಹೋಗ್ಬೇಕು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ನೇಮನ್ನ ಬರ್ಸಿ ಬೇಗ. ನೆಕ್ಸ್ಟ್ ರಿಸಲ್ಟ್ ಯಾವಾಗ ಗೊತ್ತಾಗುತ್ತೆ? ವೀಕ್ ಅಥವಾ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ನಿಮಗೆ ಕಾಲ್ ಮಾಡ್ತಾರೆ, ಈ ತರ ಸೆಲೆಕ್ಟ್ ಆಗಿದ್ದೀರಾ, ನೆಕ್ಸ್ಟ್ ರೌಂಡ್ ಹೀಗಿರುತ್ತೆ, ಅದಕ್ಕೆ ಈ ತರ ಸಾಂಗ್ಸ್ಗೆ ಪ್ರಿಪೇರ್ ಆಗಿ ಬನ್ನಿ ಅಂತ ಕಾಲ್ ಮಾಡ್ತಾರೆ. ಸಪೋಸ್ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಕಾಲ್ ಮಾಡಲ್ಲ, ಅದ್ರಲ್ಲೇ ನಾವು ಅರ್ಥ ಮಾಡ್ಕೊಬೇಕು ನಾವು ಸೆಲೆಕ್ಟ್ ಆಗಿಲ್ಲ ಅಂತ ಅಷ್ಟೇ. ಸೊ ಒನ್ ವೀಕ್ ಆರು ಫಿಫ್ಟೀನ್ ಡೇಸಲ್ಲಿ ಗೊತ್ತಾಗುತ್ತೆ ನಿಮಗೆ ರಿಸಲ್ಟ್. ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಟ್ಟಿದ್ದೀನಿ. ಇದ್ರ ಮೇಲೂ ಕೂಡ ಏನಾದ್ರು ಡೌಟ್ಸ್ ಇತ್ತಂದ್ರೆ, ಇಲ್ಲಿ ಏನ್ ಇವಾಗ ಈ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದೀವಿ ಅದನ್ನ ಬಿಟ್ಟು ಬೇರೆ ಪ್ರಶ್ನೆ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಅಂತ ಪ್ರಶ್ನೆಗಳಿಗೆ ಮಾತ್ರ ನಾನು ಉತ್ತರ ಕೊಡ್ತೀನಿ. ಅದನ್ನ ಬಿಟ್ಟು ಪೂರ್ತಿ ವಿಡಿಯೋ ನೋಡದೆ ಸುಮ್ಮನೆ ಆಲ್ರೆಡಿ ರಿಪೀಟ್ ರಿಪೀಟ್ ಇರೋ ಪ್ರಶ್ನೆಗಳಿಗೆ ಉತ್ತರ ಕೊಡಲ್ಲ. ಈ ಹಿಂದೆನೆ ಸರಿಗಮಪಗೆ ಯಾವ ತರ ಪ್ರಿಪೇರ್ ಆಗಬೇಕು ಮತ್ತೆ ಅಲ್ಲಿ ಯಾವ ತರದ ಹಾಡುಗಳನ್ನ ಹಾಡಬೇಕು ಆಲ್ಮೋಸ್ಟ್ ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ. ನಿಮ್ಮ ಒಂದು ಅಕ್ಕ ತಂಗಿರೋ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರು ಸರಿಗಮಪಗೆ ಆಡಿಷನ್ ಕೊಡಬೇಕು ಅನ್ಕೊಂಡಿದ್ದಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ಮೇ ಬಿ ಹೆಲ್ಪ್ ಆಗ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಇವತ್ತಿನ ಬಾತ್ರೂಮ್ ಸಿಂಗರ್ಸ್ ನಾಳೆ ಪ್ಲೇಬ್ಯಾಕ್ ಸಿಂಗರ್ಸ್ ಆಗ್ಬೋದು. ಅದಕ್ಕೆ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.